ಬೆಟ್ಟದ ಹೂಗಳಲ್ಲಿ ಅದು ವೈವಿಧ್ಯತೆ ತುಂಬಾ ಇದೆ. ಬಿಳಿಗಿರಿ ರಂಗನ ಬೆಟ್ಟ, ಕೊಡಗು, ಚಿಕ್ಕಮಗಳೂರು ಈ ಪ್ರದೇಶದಲ್ಲಿ ಆರ್ಕಿಡ್ಗಳು ತುಂಬಾ ಇದೆ.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಡಾಕ್ಟರ್ ಜಡೇಗೌಡ ಅಂತ, professor, forestry college Ponnampet, agriculture university Mandya.
ಇದರ ಅಂಡರಲ್ಲಿ ಬರುತ್ತೆ. ಸೊ ಈಗ ನಿಮ್ಮ ಒಂದು ಪೊನ್ನಂಪೇಟೆಯಲ್ಲಿ ಇರ್ತಕ್ಕಂಥ ಒಂದು ಸೆಂಟರ್, ಅದರಲ್ಲಿ ಏನೇನು ಇದು ಮಾಡ್ತೀರಾ ಸರ್ ನೀವು?
ಹೌದು. ನಮ್ಮ ಅರಣ್ಯ ಕಾಲೇಜ್ ಪೊನ್ನಂಪೇಟೆಯಲ್ಲಿ ನಾವು ಸಂಶೋಧನೆ, ಶಿಕ್ಷಣ ಮತ್ತು ವಿಸ್ತರಣೆ ಮೂರನ್ನು ಮಾಡ್ತೀವಿ.
ಓಕೆ.
ಸಂಶೋಧನೆ ವಿಚಾರದಲ್ಲಿ ಬಂದಾಗ ಅನೇಕ ಥರದ ಜೀವ ವೈವಿಧ್ಯತೆ ಬಗ್ಗೆ ಆಗ್ತಾ ಇದೆ. ಮೆಡಿಸಿನ್ ಗಿಡಗಳ ಬಗ್ಗೆ, ಔಷಧಿ ಸಸ್ಯಗಳ ಬಗ್ಗೆ ಸಂಶೋಧನೆ ಆಗ್ತಾ ಇದೆ. ಹಾಗೆ ಭತ್ತದ ತಳಿಗಳ ಬಗ್ಗೆ ಅನೇಕ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ತುಂಬಾ ಅರಣ್ಯದಲ್ಲಿ ಆರ್ಕಿಡ್ಗಳು ಅಂತ ಇರ್ತವೆ. ಆರ್ಕಿಡ್ಗಳು ಅಂದ್ರೆ ಬೆಟ್ಟದ ಹೂಗಳು ಅಂತ ಹೇಳ್ತಾರೆ. ಆ ಬೆಟ್ಟದ ಹೂಗಳಲ್ಲಿ ಅದು ವೈವಿಧ್ಯತೆ ತುಂಬಾ ಇದೆ. ಬಿಳಿಗಿರಿ ರಂಗನ ಬೆಟ್ಟ, ಕೊಡಗು, ಚಿಕ್ಕಮಗಳೂರು ಈ ಪ್ರದೇಶದಲ್ಲಿ ಆರ್ಕಿಡ್ಗಳು ತುಂಬಾ ಇದೆ. ಈ ಆರ್ಕಿಡ್ಗಳನ್ನ ಒಂದು ಸಂಶೋಧನೆ ಮಾಡ್ಬೇಕಂತ ನಮ್ದು ಒಂದು ಉದ್ದೇಶ ಇದೆ. ಒಂದು ಸ್ಥಳೀಯವಾಗಿರುವಂತ ಬೆಟ್ಟದ ಹೂಗಳು ಅಥವಾ ಆರ್ಕಿಡ್ಗಳನ್ನ ಸಂಗ್ರಹಣೆ ಮಾಡಿ ಅವುಗಳನ್ನ ಒಂದು ಸಂಶೋಧನೆ ಮಾಡುವಂಥದ್ದು. ಎರಡನೇ ವಿಷಯ, ಈ ವಾಣಿಜ್ಯವಾಗಿ ಇದನ್ನ ಬೆಳೆಯುವಂಥದ್ದು, ಕಮರ್ಷಿಯಲ್ ಆರ್ಕಿಡ್ ಅನ್ನ ಬೆಳೆಯುವಂಥದ್ದು. ಇವೆಲ್ಲ ಕಮರ್ಷಿಯಲ್ ಆರ್ಕಿಡ್ಸ್ ಅಥವಾ ಹೈಬ್ರಿಡ್ ಆರ್ಕಿಡ್ಸ್ ಅಂತ ಹೇಳ್ತೀವಿ. ಇದು ತುಂಬಾ costly, one of the costliest flowers in the world. And ಒಂದ್ಸತಿ ಹೂವಾದ್ರೆ ಇದು ಹೆಚ್ಚು ಕಡಿಮೆ 3 ತಿಂಗಳು ಇರುತ್ತೆ.
ಓಕೆ.
ಸೊ ಇದಕ್ಕೆ ಮಣ್ಣಿನಲ್ಲಿ ಇದು ಹೆಚ್ಚಿಗೆ ಬೆಳೆಯಲ್ಲ, ಸಾಮಾನ್ಯವಾಗಿ ಕಾಡಿನ ಮರಗಳ ಮೇಲೆ ಬೆಳೆಯುವಂಥದ್ದು. ಸೊ ಬೆಳೆ ಬೇಕಾದ್ರೆ ನಾವೇನ್ ಮಾಡ್ತೀವಿ, ಮೂರು ಮುಖ್ಯ ಅಂಶ ಇದರಲ್ಲಿ.
Okay.
ಒಂದು, ಅದರ ಮಾಧ್ಯಮ, ಯಾವ ಮಾಧ್ಯಮದಲ್ಲಿ ಹಾಕ್ತೀವಿ. ಉದಾಹರಣೆಗೆ ತೆಂಗಿನ ಚೂರುಗಳಿರ್ಬೋದು,
Coconut okay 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 okay
charcoal ಇರ್ಬೋದು, cocoa chips ಇರ್ಬೋದು, charcoals ಇರ್ಬೋದು. ಇದು ನೋಡಿ, ಇದು ಇದ್ದಲು. ಇವುಗಳನ್ನ ಪಕ್ಕದಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಅದ್ರ ಬೇರಿಂದ ಅದನ್ನ ಬೇರಿಗೆ ಸಪೋರ್ಟ್ ಆದಾಗ ಆಗುತ್ತೆ.
okay.
ಮತ್ತೆ ನೀರು, ಇದು ಬೇರೆ ಮರದಿಂದ ಆಹಾರ ತಗೊಳ್ಳಲ್ಲ. ಅದೇನು ಅಂದ್ರೆ ಗಾಳಿ ಮತ್ತು ಗಾಳಿಯಿಂದನೇ ನೀರು ಮತ್ತು ಆಹಾರವನ್ನ ತಗೊಳ್ಳುತ್ತೆ. ಇದಕ್ಕೆ ವಿಶೇಷವಾದ ಒಂದು ಬೇರಿದೆ. ಈ ಬೇರು ವೆಲಮನ್ ಅಂತ ಹೇಳ್ತಾರೆ. ಈ ವೆಲಮನ್ ಇದು ಮಣ್ಣಿಂದ ಆಹಾರ ತಗೊಳ್ಳಲ್ಲ ಅಥವಾ ಮರದಿಂದ ಆಹಾರ ತಗೊಳ್ಳಲ್ಲ. ಇದು ಪರೋಪಜೀವಿ ಅಲ್ಲ. ಅದು ಏನಾದ್ರೂ ಒಂದು ಆಹಾರ ಸಿಕ್ಕರೆ ಅದರಿಂದ ಗಾಳಿಯಿಂದನೇ ಆಹಾರ ಮತ್ತು ನೀರನ್ನು ತಗೊಳುತ್ತೆ. ಅದೊಂದು ವಿಶೇಷವಾದ ಗುಣ. ಮತ್ತೆ ಒಂದ್ ಸತಿ ಇದು ಹೂವು ಆದ್ರೆ ಹೆಚ್ಚು ಕಡಿಮೆ 3 ತಿಂಗಳಿಂದ 4 ತಿಂಗಳ ಕಾಲ ಹೂವು ಬೇಗ ಮಾಸಿ ಇದಾಗಲ್ಲ, ಬೇಗ ವಿದರಿಂಗ್ ಆಗಲ್ಲ, ಬಾಡಲ್ಲ.
ಇರುತ್ತೆ, ಮಾಡಲ್ಲ ಇದು. ಓಕೆ, ಇದನ್ನ ಕಮರ್ಷಿಯಲ್ ಆಗಿ ಮಾಡ್ಬೋದಾ ಸರ್ ಇದನ್ನ?
ಇದೆ. ಇದು ಎಲ್ಲಾನು ಮಾಡೋಕ್ಕಾಗಲ್ಲ, ಅಂದ್ರೆ ಸ್ವಲ್ಪ ತಿಳ್ಕೋಬೇಕು ಮಾಹಿತಿ. ಈಗ ನಾವು ಅಕ್ಕಿ ರಾಗಿ ಬೆಳಿತೀವಲ್ಲ, ಆ ತರ ಬೆಳೆಯಕ್ಕಾಗಲ್ಲ ಇದನ್ನ.
ಓಕೆ.
ಇದಂದ್ರೆ ವಿಶೇಷವಾಗಿ ಅದಕ್ಕೆ ಏನತ್ರ ಮಾಧ್ಯಮ ಬೇಕು. ನಾನು ಈಗಾಗಲೇ ಹೇಳಿದೆ, ಒಂದು ಅದ್ ಬೆಳೆ ಬೇಕಾದ್ರೆ ಫಸ್ಟ್ ಮಾಧ್ಯಮ ಬೇಕು. ಅದಕ್ಕೆ ಯಾವ ಮಾಧ್ಯಮ ಅಂದ್ರೆ ಈಗ ಚಾರ್ಕೋಲ್ಗಳಿರ್ಬೋದು, ನೀವು ಟಿಪ್ಸ್ ಟೈಲ್ಸ್ ಪೀಸಸ್ ಇರ್ಬೋದು, ಇಟ್ಟಿಗೆ ಚೂರುಗಳಿರ್ಬೋದು, ಅವುಗಳನ್ನ ಹಾಕಿ ಮಧ್ಯೆ ಇಡುವಂಥದ್ದು.
ಹ್ಮ್
ಆನಂತರ ಪಾಟ್, ಮೊದಲು ಮೀಡಿಯಂ ಅಥವಾ ಮಾಧ್ಯಮ, ಎರಡನೇದು ಕಂಟೈನರ್. ಕಂಟೈನರ್ ಅಂದ್ರೆ ಯಾವ ಪಾಟ್ಗಳಲ್ಲಿ ಅದನ್ನ ಬೆಳೆಯಬಹುದು. ಉದಾಹರಣೆಗೆ ತೂತು ಇರುವಂತ ಪಾಟ್ಗಳಿರ್ತವೆ ನೋಡಿ ಇಲ್ಲಿ.
ತೂತಿರುವಂಥವು. ಯಾಕೆಂದ್ರೆ ಗಾಳಿ ಆಡ್ಲಿ ಅಂತೇಳಿ ಅದಕ್ಕೆ ಇಲ್ಲಿ ಇಲ್ಲಿ ಇದರಲ್ಲಿ ಇದೆ.
ಓಕೆ.
ಹಾ, ಇದರಲ್ಲಿ ಇದೆ.
ಸೊ ಈ ತರ.
ಇಲ್ಲಿ ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ.
ಹಾ, ಕಾಣಿಸ್.
ಓಕೆ, ಸೊ ಈ ತರ ಮಾಡೋದ್ರಿಂದ ಏನಾಗುತ್ತೆ, ಗಾಳಿ ಬೇರಿಗೆ ಹೆಚ್ಚಿಗೆ ಹೋಗಿ ಬಹಳ ಗಿಡ ಹುಲಸಾಗಿ ಬರುತ್ತೆ. ಮೂರನೇ ವಿಷಯ, ಮೊದಲನೇದು ಮಾಧ್ಯಮ, ಎರಡನೇದು ಕಂಟೈನರ್ ಅಂದ್ರೆ ಅದ್ರ ಇದು ಕುಂಡಗಳು.
ಪಾಟ್. ಹ್ಮ್.
ಆ ನಂತರ ಮೂರನೇ ವಿಷಯ ಅರೇಂಜ್ಮೆಂಟ್. ಯಾವ ತರ ಅದನ್ನ ಅದು ಯಾವ ತರ ಅದನ್ನ ಮರದ ಮೇಲೆ ತೂಗಾಕ್ಸ್ಬೋದಾ ಅಥವಾ ಟೇಬಲ್ ಮೇಲೆ ಇಡ್ಬೋದಾ, ಬೆಂಚ್ಗಳ ಮೇಲೆ ಇಡ್ಬೋದಾ ಅಂದ್ರೆ ಇಟ್ರೆ ಗಾಳಿ ವಿಶೇಷವಾಗಿ ಹೋಗ್ಬೇಕು, ಆವಾಗ ಅದು ಹುಲಸಾಗಿ ಬೆಳೆಯುತ್ತೆ.
ಇಡ್ಬೇಕು. ಹ್ಮ್.
ಹುಲಸಾಗಿ ಬೆಳೆದಾಗ ಅದನ್ನ ನಾವು ಮಾರ್ಕೆಟ್ ಮಾಡ್ಬೋದು. ಮತ್ತೆ ಇದು ಮುಖ್ಯವಾಗಿ ನೋಡೋಕೆ ಚೆನ್ನಾಗಿ ಯಾಕಿದೆ ಅಂದ್ರೆ ಪ್ರಕೃತಿಯಲ್ಲಿ ಕೀಟಗಳನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ ಅದು ಇರೋದು. ನಾವೇನ್ ತಿಳ್ಕೊಂಡಿದೀವಿ ಅದನ್ನ ಬಹಳ ಆಕರ್ಷಣೆಯಾಗಿದೆ, ಬ್ಯೂಟಿಫಿಕೇಶನ್ ಅಂತೀವಿ.
ಹಾ, ಅಲಂಕಾರಕ್ಕೆ.
ಆದ್ರೆ ಪ್ರಕೃತಿಯಲ್ಲಿ ಅದಕ್ಕೆ ಕೀಟಗಳ ಮೂಲಕ ಅದರ ಪರಾಗಸ್ಪರ್ಶ ಕ್ರಿಯೆಯಾಗಿ ಬೇರೆ ಬೇರೆ ಅದರ ಸಂತತಿ ಹೆಚ್ಚಾಗಲಿ ಮತ್ತು ವೈವಿಧ್ಯತೆ ಹೆಚ್ಚಾಗಲಿ ಅಂತ ಪ್ರಕೃತಿ ಇದಕ್ಕೆ ಒಂದು ಈ ತರ ಒಂದು ಬ್ಯೂಟಿಫುಲ್ ಒಂದು ಸುಂದರವಾದ ಆಕೃತಿಯನ್ನು ಕೊಟ್ಟಿದೆ. ಇದರ ಉದ್ದೇಶ ಈ ಕಾಡಲ್ಲಿ ಇದು ಯಾಕಿದೆ ಅಂದ್ರೆ, ಅಥವಾ ಇದು ಇಷ್ಟು ಚೆನ್ನಾಗಿ ಪ್ರಕೃತಿಯಲ್ಲಿ ಯಾಕಿದೆ ಅಂದ್ರೆ, ಇದರ ಪರಿಸರದ ಆರೋಗ್ಯ ಸೂಚಕ ಅಂತ ಇದು. ಇದೆಲ್ಲಲ್ಲಿ ಆರ್ಕಿಡ್ಗಳಿದೆಯೋ ಅದು ಪ್ರಕೃತಿಯಲ್ಲಿರುವಂತ ಆ ಪ್ರಕೃತಿಯ ಆರೋಗ್ಯದ ಸೂಚಕವಾಗಿರ್ತವೆ ಇವು. ಸೊ ಹಾಗಾಗಿ ಇದು ಪ್ರಕೃತಿಗೆ ಬಹಳ ಮುಖ್ಯವಾದುದು. ಆದ್ರೆ ಕಳೆದ 50-60 ವರ್ಷಗಳಿಂದ ಈ ಬೇರೆ ಬೇರೆ ದೇಶಗಳಲ್ಲಿ ಇದರ ಒಂದು ವೈವಿಧ್ಯತೆ ತುಂಬಾ ಇದೆ. ಅಮೆರಿಕ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಲ್ಯಾಟಿನ್ ಅಮೆರಿಕ ಇರ್ಬೋದು, ನೆದರ್ಲ್ಯಾಂಡ್ಸ್ ಇರ್ಬೋದು. ಇಲ್ಲಿ ತುಂಬಾ ಚೆನ್ನಾಗಿ ಅದನ್ನ ಹೈಬ್ರಿಡೈಸೇಷನ್ ಮಾಡಿ ಟಿಶ್ಯೂ ಕಲ್ಚರ್ ಮಾಡಿದ್ ಇದಕ್ಕೋಸ್ಕರನೇ ಫಸ್ಟ್. ಆನಂತರ ಅದನ್ನ ಅನೇಕ ಒಂದು ಹೆಚ್ಚು ಕಡಿಮೆ 2 ಲಕ್ಷ ಹೈಬ್ರಿಡ್ಗಳು ಸಿಗ್ತವೆ ಇದರಲ್ಲಿ.
ಓಕೆ.
ಇದರ ಹೆಚ್ಚು ಕಡಿಮೆ ಭೂಮಿಯಲ್ಲಿ 30,000 ಪ್ರಭೇದಗಳಿದೆ.
ಹಾಂ.
ಹೈಯೆಸ್ಟ್ ಪ್ರಭೇದ ಭೂಮಿಯಲ್ಲಿ ಸಸ್ಯ ಆರ್ಕಿಡೇಸಿ ಫ್ಯಾಮಿಲಿಯಲ್ಲಿ ಹೈಯೆಸ್ಟ್ ಪ್ರಭೇದಗಳಿರೋದು ಇದೆ, 30-35 ಸಾವಿರ ಇದೆ.
ಓಕೆ.
ಆದರೆ ಈಗ ಇದರ ಹೈಬ್ರಿಡೈಸೇಷನ್ ಮಾಡಿ ವಾಣಿಜ್ಯೀಕರಣ ಮಾಡಿದ ಮೇಲೆ ಹೆಚ್ಚು ಕಡಿಮೆ 2 ಲಕ್ಷ ತಳಿಗಳನ್ನು ಅದನ್ನ ತಯಾರು ಮಾಡಿದ್ದಾರೆ. ಸೊ ಹಾಗಾಗಿ ಒಂದು ಗಿಡಕ್ಕೆ ಹೆಚ್ಚು ಕಡಿಮೆ ಈ ಗಿಡಕ್ಕೆ 500ರಿಂದ ಶುರು ಆಗುತ್ತೆ, 500 ರೂಪಾಯಿಂದ ಶುರು ಆಗುತ್ತೆ.
500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ. ಇದು ಮನೆಯಲ್ಲಿ ಇಂಡೋರ್ ಅಲ್ಲಿ ಬೆಳೆಸ್ಬೋದಾ ಸರ್?
ಸೊ 500 ರೂಪಾಯಿಯಿಂದ ಇಂಡೋರಲ್ಲಿ ಬೆಳೆಸ್ಬೋದು.
ಇಂಡೋರ್.
ಅದಕ್ಕೆ ಸ್ವಲ್ಪ ಗಾಳಿಯಲ್ಲಿ ತೇವಾಂಶ ಇರಬೇಕು, RH relative humidity ಇರಬೇಕು. ಗಾಳಿಯಲ್ಲಿ ತೇವಾಂಶ ಇದ್ರೆ ಅದು ಗಾಳಿಲೇ ತಗೊಳುತ್ತೆ, ಅದರಿಂದ ಇರಬೇಕು. ಇನ್ನೊಂದು ತುಂಬಾ ಟೆಂಪರೇಚರ್ ಇರಬಾರ್ದು, ಬೆಳಕು ಇರಬೇಕು ಅಂದ್ರೆ ಫಿಲ್ಟರ್ ಬೆಳಕು ಯಾವಾಗಲೂ ನಿಧಾನ ಒಂದು ಅರ್ಧ 50% ಶೇಡು 50% ಬೆಳಕು ಬರಬೇಕು.
ಮೈಲ್ಡ್. ಈಗ ನಮ್ಮ ಮಂಡ್ಯ ಭಾಗದಲ್ಲಿ ಬೆಳಿಬೋದಾ ಇದು?
ಮಂಡ್ಯ ಭಾಗದಲ್ಲಿ ಬೆಳಿಬೋದು. ಈಗ ಮೈಸೂರಲ್ಲಿ ಒಬ್ರು ರಜನಿ ಜಯಪಾಲ್ ಅಂತ ಒಬ್ರು ಬರ್ದಿ ಮೇಡಮ್ ಇದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ ಟೆರೇಸ್ ಮೇಲೆ. ಹಾಗೇನೆ ಇಲ್ಲಿ ನಮ್ಮ ಕಾರಂಜಿ ಅರಣ್ಯ ಇಲಾಖೆಯವರು ಕಾರಂಜಿ ಕೊಳ ನಮ್ದು ಇದಿದೆ, ಕಾರಂಜಿ ಕೆರೆಯಲ್ಲಿ ಉದ್ಯಾನದಲ್ಲಿ ಅಲ್ಲೊಂದು ಆರ್ಕಿಡೇರಿಯಂ ಅಂತ ಮಾಡಿದ್ದಾರೆ.
ಮೈಸೂರು.
ಆರ್ಕಿಡೇರಿಯಂ ಅಂದ್ರೆ ಆರ್ಕಿಡ್ಗಳನ್ನ ಸಂಗ್ರಹಣೆ ಮಾಡುವಂತ ಸ್ಥಳ, ಅದಕ್ಕೆ ಆರ್ಕಿಡೇರಿಯಂ ಅಂತಾರೆ, ಅಲ್ಲಿ ಮಾಡಿದ್ದಾರೆ. ಹಾಗೆ ನಮ್ಮ ಅರಣ್ಯ ಕಾಲೇಜ್ ಪೊನ್ನಂಪೇಟೆಯಲ್ಲಿ ಇದ್ರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ವಿ. ಇದರ ವಿಚಾರವಾಗಿ ನಾವು ಬೇರೆ ದೇಶಗಳಿಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆಲ್ಲ ವಿಸಿಟ್ ಮಾಡಿ ಅದರ ಸಂಶೋಧನೆಗಳು ಯಾವ ತರ ಆಗ್ತಾ ಇದೆ, ಅದನ್ನ ಯಾವ ತರ ಸಂರಕ್ಷಣೆ ಮಾಡಬೇಕು, ಕಾಡಿನಲ್ಲಿ ಅದನ್ನ ಈ ಕೆಲವು ಪ್ಯಾರಾಸೈಟ್ ಅಂತ ಹೇಳಿ ತೆಗೆದು ಬಿಡ್ತಾರೆ. ಯಾಕೆ ಮರ ಕಟ್ಕೊಂಡಿದ್ರಿಂದ ಮರನ ಸಾಯಿಸ್ಬಿಡ್ತದೆ ಅಂತ ಹೇಳಿ ರಿಮೂವ್ ಮಾಡ್ತಾರೆ ಅದು ಪ್ಯಾರಾಸೈಟ್ ಅಂತ. ಅದು ತಪ್ಪು ಭಾವನೆ. ಅದು ಪ್ಯಾರಾಸೈಟ್ ಅಲ್ಲ, ಆಹಾರವನ್ನ ಅದು ಗಾಳಿಲೇ ತಗೊಳ್ಳೋದ್ರಿಂದ ಮರಕ್ಕೆ ಸಪೋರ್ಟ್ ಆಗಿದೆ. ಹಾಗಾಗಿ ಅದನ್ನ ಸಂರಕ್ಷಣೆ ಮಾಡೋದು ಬಹಳ ಮುಖ್ಯ. ಮತ್ತು ಕೆಲವು ಜೀವಿಗಳಾದ ಕೆಲವು ಪ್ರಭೇದಗಳು ಅವನತಿ ಹತ್ರ ಇದೆ, ಎಂಡೇಂಜರ್ಡ್ ಇದೆ, ಅದನ್ನ ಸಂರಕ್ಷಣೆ ಮಾಡಬೇಕು.
ಸೊ ಅದನ್ನ ಎಂಡೇಜರ್ನ ನೀವು ಸಂರಕ್ಷಣೆ ಮಾಡ್ತಾರೆ. ನಮ್ಮ ಫೋನ್ ನಂಬರ್ ಹೇಳ್ತಾರೆ ಸರ್?
ಸರಿ, ನನ್ನ ಹೆಸರ ನನ್ನ 9483479087.
Phone number. Thank you sir.
Okay, thank you.